ರೈಟ್ ಲೈನ್ ಸ್ಟೋರಿಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಈ I C D S mission ಅಡಿಯಲ್ಲೇ ಬರುವಂತದ್ದು ಅಂಗನವಾಡಿಗಳು. ಅಂಗನವಾಡಿಗಳು ಯಾವ ರೀತಿಯಾಗಿ ಫುಡ್ ಹೋಗ್ಬೇಕು, ಯಾವ ರೀತಿಯಾಗಿ ಅಲ್ಲಿ ಮಕ್ಕಳನ್ನ ನೋಡ್ಕೋಬೇಕು, ಇದೆಲ್ಲವೂ ಕೂಡ ಇದ್ರಲ್ಲಿ ಬರುತ್ತೆ. I C D S ಅಧಿಕಾರಿಗಳ ಜೊತೆ ನೀವು ಚರ್ಚೆಯನ್ನ ಮಾಡಿದ್ರ, ಸಂಘಟನೆಗಳ ಜೊತೆ ಚರ್ಚೆಯನ್ನ ಮಾಡಿದ್ರ, ಅಥವಾ ಅಂಗನವಾಡಿ ಕಾರ್ಯಕರ್ತರ ಜೊತೆ ಕುತ್ಕೊಂಡು ಚರ್ಚೆಯನ್ನ ಮಾಡಿದ್ರ? ನೀವೀಗೇನೋ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದೊಂದು ಹಂತಕ್ಕೆ ಬಂದ್ಬಿಡ್ಲಿ ಅಂತನೋ, ಅಥವಾ ಮಾಧ್ಯಮಗಳಲ್ಲಿ ಸುದ್ದಿಯನ್ನ ಮಾಡ್ತಾ ಇದ್ದಾರೆ ಅಂತ ಬೆಣ್ಣೆ ಹಚ್ಚೋ ಕೆಲಸ ಮಾಡ್ಕೊಂಡು ನೀವು ಒಂದು ಕಣ್ಣಿಗೆ ಒಂಥರ ಇನ್ನೊಂದು ಕಣ್ಣಿಗೆ ಒಂಥರ ಮಾಡಿದ್ರೆ ಯಾವ ರೀತಿಯಾಗಿ ಪರಿಸ್ಥಿತಿ ಉಂಟಾಗ್ಬೇಕು? ಇದು ಒಂದು ಪ್ರಶ್ನೆ ಅಂತ ಅಂದ್ರೆ, ಇನ್ನು ಯಾಕೆ ಅಲ್ಲೊಂದು ಮತ್ತು ಇಲ್ಲೊಂದು ನ್ಯಾಯ ಅನ್ನೋದನ್ನ ನೀವು ಗೊಂದಲ ಸೃಷ್ಟಿ ಮಾಡ್ತಾ ಇದ್ರೆ ಎಷ್ಟು ಗೊಂದಲಗಳು ಇದರಿಂದ ಉಂಟಾಗತ್ತೆ. ನೀವೇ ಈ ರೀತಿಯಾಗಿ ಮಾಡ್ಬಿಟ್ರೆ ಅಲ್ಲೊಂದು ಕರ್ನಾಟಕ ಇಲ್ಲೊಂದು ಕರ್ನಾಟಕನ, ಕರ್ನಾಟಕ ಕರ್ನಾಟಕನೇ ಅಲ್ವಾ? ನೀವು ಒಂದು ಯೋಜನೆಯನ್ನ ತರ್ತೀರಾ ಅಂತ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಒಂದೇ ಯೋಜನೆ ಇರಬೇಕು. ಸರ್ಕಾರಿ ಶಾಲೆಗಳಲ್ಲಿ L K G U K G ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಇರ್ಬೇಕು, ಅದು ತಪ್ಪು. ಅದರಿಂದ ಅಂಗನವಾಡಿ ಕಾರ್ಯಕರ್ತರ ಜೀವನಕ್ಕೆ ಬರೆ ಎಳ್ದಂಗ ಆಗತ್ತೆ, ಅವ್ರ ಜೀವನಕ್ಕೆ ತೊಂದರೆ ಮಾಡ್ದಂಗ ಆಗತ್ತೆ, ಈ ರೀತಿ ಎಲ್ಲ ಆಗತ್ತೆ ಅಂತ ನಿಮಗ್ ಗೊತ್ತಿದ್ರು ಕೂಡ ಈಗ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಮಿಕ್ಕಿದ ಕಡೆ ಅಂಗನವಾಡಿಗಳಲ್ಲೇ ತೆಗಿತೀನಿ ಅಂತೀರಾ. ಯಾಕೆ ಯಾಕೆ ಈ ರೀತಿಯಾಗಿ ನೀವು ಮಾಡ್ತಿರುವಂತದ್ದು? ಹೌದು, ನೀವಿವಾಗ ಅವ್ರ ಮನವಿಯನ್ನ ಒಪ್ಕೊಂಡಿದ್ದೀರಾ, ಅವ್ರ ಪ್ರತಿಭಟನೆಗೆ ಸ್ಪಂದನೆಯನ್ನ ಕೊಟ್ಟಿದ್ದೀರಾ, ಹಾಗಾಗಿ ಒಂದು ಕಡೆ ಹೇಳಿದ್ದೀರಾ ಈಗ ಅಂಗನವಾಡಿಯಲ್ಲೇ ತೆಗಿತೀನಿ ಅಂತ, ಸರಿ. ಆದ್ರೆ ಯಾಕೆ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ? ಇದಷ್ಟೇ ಅಲ್ಲದೆ ಏನು ಅಲ್ಲಿ ಪ್ರತಿಭಟನೆಗಳು ಬಹಳಷ್ಟು ನಡೀತಾ ಇದೆ, ಕಲ್ಯಾಣ ಕರ್ನಾಟಕದ ಭಾಗಗಳಲ್ಲಿ ಬಹಳಷ್ಟು ಪ್ರತಿಭಟನೆ ನಡೀತಾ ಇದೆ. ಅಲ್ಲ, ಅದಷ್ಟೇ ಅಲ್ಲದೆ ಇಡೀ ಕರ್ನಾಟಕದಾದ್ಯಂತ ಅಂಗನವಾಡಿ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಈಗ ಇಲ್ಲಿ ಆದೇಶವನ್ನ ನೀವು ಕೊಟ್ರಲ್ಲ, ಅದು ಮೌಖಿಕವಾಗಿ ಹೇಳಿರುವಂತದ್ದು. ನೀವು ಯಾವ್ಯಾವ ರೀತಿಯಾಗಿ ಪ್ರಾರಂಭ ಮಾಡ್ತೀವಿ, ಏನ್ ಕತೆ, ಪೂರಾ ಡೀಟೇಲ್ ಅಂತೂ ಕೊಟ್ಟಿಲ್ಲ. ಆದ್ರೆ ಈಗಾಗ್ಲೇ ಕಲ್ಯಾಣ ಕರ್ನಾಟಕದಲ್ಲಿ ನೀವು ಪ್ರಾರಂಭವನ್ನ ಮಾಡಿಬಿಟ್ಟಿದ್ದೀರಾ. ಪೋಷಕರು ಕೂಡ ಮುಗಿ ಬೀಳ್ತಾ ಇದ್ದಾರೆ ತಮ್ಮ ಮಕ್ಕಳನ್ನ ಎಲ್ ಕೆ ಜಿ ಮತ್ತು ಯು ಕೆ ಜಿಗೆ ಸೇರ್ಸೋದ್ರು. ಈಗಾಗ್ಲೇ ಎಲ್ ಕೆ ಜಿಗೆ ನಾನೂರ ಅರವತ್ಮೂರು ವಿದ್ಯಾರ್ಥಿಗಳು, ಯು ಕೆ ಜಿಗೆ ನಾನೂರ ಹದಿನೇಳು ವಿದ್ಯಾರ್ಥಿಗಳು ದಾಖಲು ಕೂಡ ಆಗಿದ್ದಾರೆ. ನಿಮ್ ಪಾಡಗ್ ನೀವು ದಾಖಲೆಗಳನ್ನ ಮಾಡ್ಕೋತಾ ಇದ್ರೆ, ದಾಖಲೆಗಳನ್ನ ನಿಮ್ ಪಾಡಗ್ ನೀವು ಮಾಡ್ಕೋತಾ ಇದ್ರೆ ಏನಾಗ್ಬೇಕು ಹಾಗಾದ್ರೆ? ನೀವೇ ಎಲ್ಲ ಒಂದು ಕಡೆ ಭೇದ ಭಾವವನ್ನ ಮಾಡ್ತಾ ಇದ್ರೆ ಒಂದು ಕಡೆ ನ್ಯಾಯ ಇನ್ನೊಂದು ಕಡೆ ಅನ್ಯಾಯವನ್ನು ರೀತಿಯಾಗಿ ಆಗೋದಿಲ್ವಾ? ಸುಮ್ನೆ ಬಿಡ್ತಾರ ಹಂಗಾದ್ರೆ ಅವರು? ನೀವು ಮಾಡಿದ್ರೆ ಎಲ್ಲರಿಗೂ ಒಂದೇ ನ್ಯಾಯವನ್ನ ಮಾಡಿ. ಈಗ ಹೌದು, ನೀವು ಅಂಗನವಾಡಿಯಲ್ಲ ತೆರಿತಾ ಇದ್ದೀರಾ, ಇದರಿಂದ ಅವರ ಜೀವನಕ್ಕೂ ಕೂಡ ಯಾವುದೇ ಆಗಲ್ಲ, ಅವ್ರ ಕೆಲಸದಿಂದ ತೆಗೆಯೋದಿಲ್ಲ, ಅಂಗನವಾಡಿ ಸಹಾಯ ಕಾರ್ಯಕರ್ತರು ಏನಿದ್ದಾರೆ ಅವ್ರನ್ನ ತೆಗೆಯೋದಿಲ್ಲ ಅಂತ ಹೇಳಿದ್ರೆ. ಮತ್ತು ಇನ್ನ ಒಂದು ಮಾತು ಹೇಳ್ತಾರೆ, ಒಂಬತ್ತು ಸಾವಿರ ಪದವೀಧರರೇ ಇದ್ದಾರೆ ನಮ್ಮ ಅಂಗನವಾಡಿ ಶಿಕ್ಷಕರಿಗೆ.
ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ, ನಮ್ಮ ಈಡೆನ್ಸ್ ನಲ್ಲೇ ಒಂದು ವಿಶೇಷ ಕಾರ್ಯಕ್ರಮವನ್ನ ಕೂಡ ಮಾಡಿದ್ವಿ, ಅಂಗನವಾಡಿಗೆ ಬರೆ ಅಂತ. ಅಂದ್ರೆ ಏನು ಈಗ ಆದೇಶ ಹೊರಡಿಸಿದ್ದಾರೆ, ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಇನ್ನ ಅಂಗನವಾಡಿಗಳಲ್ಲೇ ನಾವು L K G U K ಜಿನ ತೆರಿತೀವಿ ಅಂತ. ಅದಕ್ಕಿಂತ ಮೊದಲು ಆ ಪ್ರತಿಭಟನೆ ಕುರಿತು.